ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ. ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ. ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ. ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ.
ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ. ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ. ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ. ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ.
ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ. ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ. ನೀವು ಈ ಸ್ಟೋರಿಯನ್ನ ನೋಡಿದ್ರೆ ನಾಯಿ ಬಾಳೇ ಬೆಸ್ಟು ಅಂತೀರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಬೀದಿ ನಾಯಿಗಳನ್ನ ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತಹ ನಗರ ಪಾಲಿಕೆಗಳು ಪ್ರತಿಯೊಂದೂ ಬೀದಿ ನಾಯಿಗೆ ತಿಂಗಳಿಗೆ 3035 ರೂಪಾಯಿ ವೆಚ್ಚ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಬೀದಿ ನಾಯಿಗಳನ್ನ ಹಿಡಿದು ಅವುಗಳನ್ನ ಆಶ್ರಯ ಕೇಂದ್ರಗಳಿಗೆ ಸಾಗಿಸಿ ಅಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ. NGO ಹಾಗೂ ಸಂಸ್ಥೆಗಳಿಂದ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಟೆಂಡರ್ ಅನ್ನು ಕೂಡ ಆಹ್ವಾನಿಸಿದೆ.